Welcome back to serialsante channel. ಈ ಶನಿವಾರ ಸಂಚಿಕೆಯಲ್ಲಿ neenadena serial ಏನಾಯಿತು ಅಂತ ಹೇಳ್ತೀನಿ ನೋಡಿ. ಅದಕ್ಕಿಂತ ಮುಂಚೆ ನನ್ನ ಎಲ್ಲ ಸಬ್ಸ್ಕ್ರೈಬರ್ಸ್ಗೂ thank you, thank you so much. ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಿದ್ದೀರಾ, ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಶನಿವಾರದ ಸಂಚಿಕೆ ಶುರುವಿನಲ್ಲಿ ಇಲ್ಲಿ ವೇದ ಹಿಂದಿಂದೆಲ್ಲ ನೆನಪು ಮಾಡಿಕೊಂಡು ಒಂದು ಸ್ಟೆಪ್ ಮೇಲೆ ಕೂತಿರ್ತಾಳೆ. ಅಂದರೆ ವಿಕ್ರಮು ಫೈಟ್ ಮಾಡ್ತಾನಲ್ಲ ಅದು ಗುಂಡಾಗಳ ಜೊತೆ, ಆ ಫೈಟ್ ಮಾಡಿದ್ದು, ಮತ್ತು ಅವನು ಪ್ರಾಮಿಸ್ ಮಾಡಿದ್ದು, ಅಲ್ಲ ಕಣೋ ಪ್ರಾಮಿಸ್ ಮಾಡಿ ಇನ್ನೂ ಸ್ವಲ್ಪ ಹೊತ್ತೇ ಆಗಿಲ್ಲ, ಆಗಲೇ ಇದು ಮತ್ತೆ ನೀನು ಅವ್ರ ಜೊತೆ ಹೊಡೆದಾಡ್ತಿದ್ಯಾ, ಇದೆಲ್ಲ ರೌಡಿಸಮ್ ಬಿಡ್ತೀನಿ ಅಂತ ಹೇಳಿದೆ, ಇದೆಲ್ಲ ರೌಡಿಸಮ್ ಬಿಡೋ ಲಕ್ಷಣನೇನೋ, ನಾನೇ ಸ್ಟುಪಿಡ್ಡು ಹೇಳಬೇಕು ಅಂತಂದರೆ ಅಂತೇಳಿ ಅಂತ ಹೇಳಿದ್ದು ಅವನಿಗೆ ವಿಕ್ರಮ್ಗೆ. ವಿಕ್ರಮು ನಾನಲ್ಲ ವೇದ, ನಾನಾಗೆ ಹೋಗಲಿಲ್ಲ, ಅವರು ನನಗೆ ಕೆಣಕಿದ್ರು, ಹಾಗಾಗಿ ಹಂಗೆ ಕೆಣಕ್ತಾರೆ, ಅವ್ರು ಕೆಣಕ್ತಾರೆ ಅಂತ ನಿನಗೆ ಕಂಟ್ರೋಲ್ ಇರಬೇಕು, ನೀನು ಕಂಟ್ರೋಲ್ ಮಾಡ್ಕೋಬೇಕು ವಿಕ್ರಮ್ ಅಂತ ಹಿಂದಿನ ಸಂಚಿಕೆಯಲ್ಲಿ ಜಗಳ ಮಾಡಿರ್ತಾರಲ್ಲ ಇಬ್ಬರೂ, ಅದನ್ನು ನೆನಪು ಮಾಡಿಕೊಂಡು ಒಂದು ಸ್ಟೆಪ್ ಮೇಲೆ ಸುಮ್ಮನೆ ಬೇಜಾರು ಮಾಡ್ಕೊಂಡು ಕೂತಿರ್ತಾಳೆ ಅಂತ. ಆಮೇಲೆ ನಾನೇ ಸ್ಟುಪಿಡ್ ವಿಕ್ರಮ್, ನೀನು ನಾನು ಬದಲಾಗ್ಬಿಡ್ತೀನಿ ಅಂದಿದ ತಕ್ಷಣ ನೀನು ನಂಬಿದೆ ನೋಡು, ನಾನೇ ಸ್ಟುಪಿಡ್ಡು ಅಂಥೇಳಿ ಅದೇ ನಿನ್ನೆ ಸಂಚಿಕೆಯಲ್ಲಿ ಇದೆಲ್ಲ ಆಗಿರುತ್ತೆ. ಆವಾಗ ಅವನು ಏನೇ ಅಂತ ಹೇಳಿರ್ತಾನೆ ವಿಕ್ರಮು, ನಿನಗೆ ನನ್ನ ಮುಖ ಕಂಡ್ರೆ ಇಷ್ಟ ಇಲ್ಲ ಅನಿಸುತ್ತೆ ವೇದ, ನಾನು ಇನ್ಮೇಲೆ ನಿನ್ನ ಮುಖನೇ ತೋರಿಸಲ್ಲ ಅಂತೇಳಿ ಹೊರ್ಟೋಗಿರ್ತಾನೆ ರೂಮಿಂದನ. ಪಾಪ ವಿಕ್ರಮ್ ನಿನಗೆ ಮುಖನೂ ತೋರಿಸಲ್ಲ ಅಂತ ಹೊರ್ಟೋದ, ಅದೆಷ್ಟು ಬೇಜಾರು ಮಾಡ್ಕೊಂಡೋ ಏನೋ ಅಂತೇಳಿ ಬೇಜಾರು ಮಾಡ್ಕೊತಾಳೆ. ಆವಾಗ ದೇವರಿಗೆ ಬೇಡ್ಕೊತಾ ಇರ್ತಾಳೆ, ಕೃಷ್ಣ ನನಗೆ ವಿಕ್ರಮ್ನ ಮನಸ್ಸಿಗೆ ಬೇಜಾರು ಮಾಡೋ ಇಂಟೆನ್ಷನ್ ಇಲ್ಲ, ಬಟ್ ಅವನು ಜನರನ್ನ ಕೊಲ್ಲೋದ್ರ ಬದಲು ಅವ್ನ ಮನಸ್ಸಲ್ಲಿರೋ ಈ ಸಿಟ್ಟು ಈ ಕೋಪನ ಕೊಲ್ಕೋಬೇಕು, ಇನ್ನೊಂದ್ಸಲ ಯಾರೇ ಅವನು ಟ್ರಿಗರ್ ಮಾಡಿದ್ರು ಅವ್ನು ಈ ಥರ ಕೆರಳಬಾರ್ದು, ಯಾರನ್ನು ಹೊಡಿಬಾರ್ದು, ಅಷ್ಟೇ ನನಗೆ ಬೇಕಾಗಿರೋದು ಅಂತ ಸುಮ್ಮನೆ ದೇವ್ರನ್ನ ಬೇಡ್ಕೊಂತ ಕೂತಿರ್ತಾಳೆ. ಬೇತಾಳ ನನಗೂ ಮಾತಾಡೋಕ್ಕೆ ಅವಕಾಶ ಕೊಡು ಅಂತಂದ್ರೂ ನನ್ನ ಅತ್ತಿಗೆ ದೇವ್ರೆ ಅವ್ನಿಗೆ ಮಾತಾಡೋಕ್ಕೆ ಅವಕಾಶ ಕೊಡಲಿಲ್ಲ. ನಾನೇನಾದರೂ ಕೊಟ್ಟಿದ್ದರೆ ಅವ್ನ ತಪ್ಪಿನ ಅರಿವು ಅವನಿಗೆ ಆಗಲ್ಲ, ನನಗೇನು ಅವ್ನ ಮನ್ಸಿಗೆ ಬೇಜಾರು ಮಾಡಬೇಕು ಅಂತಿಲ್ಲ, ಅವನು ಬದಲಾಗಬೇಕು ಅಷ್ಟೇ, ಇರಲಿ ಪರವಾಗಿಲ್ಲ, ನನಗೂ ಬೇಜಾರಿದೆ ಅವ್ನಿಗೆ ಹಿಂಗೆ ಅಂದೆ ಅಂತ. ಆದರೆ ಈ ಕಲ್ಲು ಶಿಲೆ ಆಗ್ತಾಯಿದೆ, ಉಳಿಪಟ್ಟು ತಿಂದಾಗಲೇ ಅವನು ಮನುಷ್ಯ ಆಗೋದು, ಆವಾಗಲೇ ಅವನು ದೇವರಾಗೋದು, ಶಿಲೆ ಆಗೋದು, ಆವಾಗ ತಾನೇ ಗರ್ಭಗುಡಿಲಿ ಅವಕಾಶ ಸಿಗೋದು ಉಳಿಪೆಟ್ಟು ತಿಂದಾಗ. ಇಲ್ಲ ಅಂತಂದರೆ ಈ ಓಡಾಡೋರು ಚಪ್ಪಲಿನ ಮೆಟ್ಕೊಂಡು ಓಡಾಡ್ತಾರಲ್ಲ, ತುಳ್ಕೊಂಡು ಓಡಾಡ್ತಾರಲ್ಲ, ಆ ಥರ ಆಗ್ಬಿಡುತ್ತೆ ಅವ್ನ ಪರಿಸ್ಥಿತಿ, ನನಗೆ ಹಂಗೆ ಆಗೋದು ಇಷ್ಟ ಇಲ್ಲ ಅಂತ ಬೇಜಾರು ಮಾಡಿಕೊಂಡು ಕೂತಿರ್ತಾಳೆ ವೇದ. ಈ ಕಡೆ ದಾಮೋದರ ರೌಡಿಗಳಿಗೆ ಹೇಳ್ತಿರ್ತಾನೆ, ನೋಡು ಇಷ್ಟು ದಿನ ಇದ್ದಿದ್ದ ಪರಿಸ್ಥಿತಿ ಬೇರೆ, ಇವಾಗಿರೋ ಪರಿಸ್ಥಿತಿ ಬೇರೆ, ವಿಕ್ರಮ್ಗೆ ಯಾಕೋ ಸ್ವಲ್ಪ ಜವಾಬ್ದಾರಿ ಕಡಿಮೆ ಆಗಿದೆ ಅಂತ ಅನಿಸುತ್ತೆ, ಅವನಿಗೆ ಜವಾಬ್ದಾರಿ ಬರೋ ತನಕ ನೀವೆಲ್ಲ ತುಂಬ ಅಲರ್ಟ್ ಆಗಿರಬೇಕು, ಏನೇ ಒಂದು ಹಾಗೆ ಹಿಂಗೆ ಅಂತ ಅನ್ನಿಸ್ತಿದೆ ಅಂದಿದ ತಕ್ಷಣ ಪಕ್ಕಾ ನಮಗೆ ಪಟ್ಟಂತ ಮಾಹಿತಿ ಕೊಡಬೇಕು ಅಂತ ರೌಡಿಗಳಿಗೆ ಹೇಳ್ತಾ ಇರ್ತಾನೆ ದಾಮೋದರ್. ಅವಾಗ ರೌಡಿಗಳು ಅಲ್ಲಿಂದ ಹೋಗ್ತಾರೆ. ವೀರ ಕಾರ್ ಹತ್ರ ಕೂತಿರ್ತಾನೆ. ದಾಮೋದರ್ ವೀರನ ಹತ್ರ ಹೋಗಿ, ವೀರ ನಾನು ನೀನು ಏನೋ ಅಂದ್ಕೊಂಡಿದ್ದೆ ಕಣೋ, ಆದರೂ ಪರವಾಗಿಲ್ಲ, ನೀನು ಈ ವೇದ ಮತ್ತು ವಿಕ್ರಮ್ನ ದೂರ ಮಾಡುವಂಥ ಪ್ಲ್ಯಾನ ಸಖತ್ತು ಸೀರಿಯಸ್ ಆಗಿ ತಗೊಂಡಿದ್ದೀಯ, ಚೆನ್ನಾಗೇ ಪ್ಲ್ಯಾನ್ ಮಾಡಿದೀಯಾ ಅಂತ ಹೇಳಂತಾನೆ. ಅದಕ್ಕೆ ವೀರ, ಬಿಟ್ಬಿಡ್ತೀನ ಪಾಪ, ನಾವು ಈ ದಂಧೆಯಲ್ಲಿ ಕೊನೆ ತನಕ ಉಳಿಬೇಕು ಅಂದರೆ ಕೆಲವೊಂದು ಕ್ರಿಮಿಕೀಟಗಳನ್ನ ಹೊಸ್ಕಾಕ್ಲೇಬೇಕು, ನೋಡೋಣಂತೆ ಇರಿ ಅಂತೇಳಂತಾನೆ. ಸೂಪರ್ ಕಣೋ ನೀನು, ಆದರೆ ಈ ನಮ್ಮ ದಂಧೆಗೆ ಇವಳು ಒಂಥರ ಸೂಪರ್ ಕಣೋ ನೀನು, ಇತ್ತೀಚೆಗಂತೂ ಈ ವೇದ ನಮಗೆ ತುಂಬ ದೊಡ್ಡ ತಲೆನೋವಾಗ್ಬಿಟ್ಟಿದ್ಲು ನಮ್ಮ ದಂಧೆಗೆ ಅಂತೇಳಂತಾನೆ. ಪಾಪ ಈ ವೇದ ನಾವು ಅಂದ್ಕೊಂಡಂಗಿಲ್ಲ, ನಾವು ಅಂದ್ಕೊಂಡಿರೋದ್ಕಿಂತ ದೊಡ್ಡ ಚಾಲಾಕಿನೇ ಇದ್ದಾಳೆ ಅಂತ ಹೇಳ್ತಾನೆ ವೀರ. ನಾನು ಅವತ್ತೇ ಹೇಳಿರ್ಲಿಲ್ವಾ ವೀರ, 3.5 ಉದ್ದ ಇರೋ ಹುಡುಗಿ ಅಂತ ನೀನು ಅಷ್ಟು ಈಸಿಯಾಗಿ ತಗೋಬೇಡ, ಭಾರಿ ಚಾಲಾಕಿದ್ದಾಳೆ ಇವಳು ಅಂತ. ಪಾಪ ಏನೇ ಚಾಲಾಕಿದ್ರು ನಾನು ಅಷ್ಟು ಈಸಿಯಾಗಿ ಸೋಲೋನು ಅಲ್ಲ ಅಂತ ನಿಮಗೆ ಗೊತ್ತಲ್ವಾ ಪಾಪ ಅಂತಾನೆ ವೀರ ದಾಮೋದರನ್ಗೆ. ಇದೇನೇನು ಅಲ್ಲ ಪಾಪ, ಇನ್ನು ಮುಂದೆ ಇರೋ ಆಟ ಇದೆ, ನೀವು ನೋಡಿವ್ರಂತೆ ತಡೀರಿ. ಎಂತೆಂಥ ಗಂಡುಗಲಿನೇ ನಮ್ಮ ಫೀಲ್ಡಲ್ಲಿ ಆಟ ಆಡೋಕ್ಕೆ ಬಿಟ್ಟಿಲ್ಲ, ಇನ್ನು ಇವಳನ್ನ ಬಿಡ್ತೀನಿ, ಆ ಸಿಗ್ರೇಟ್ ಹೊಸ್ತಾಕಂಗೆ ಹೊಸ್ತಾಕ್ಬಿಡ್ತೀನಿ, ಕೊನೆ ತನಕ ನೀವು ನೋಡಿ ನಾನು ಏನೇನು ಮಾಡ್ತೀನಿ, ನನ್ನ ಪ್ಲ್ಯಾನ್ ಏನು ಅಂತ, ಆವಾಗ ನೀವೇ ನನ್ನ ಮಗ ವೀರ ತುಂಬ ಬುದ್ಧಿವಂತ ಅಂತ ಅಂತೀರಾ ಅಂತೇಳಿ ಅಂತಾನೆ ವೀರ. ಒಟ್ಟಿನಲ್ಲಿ ಪಾಪ ವೇದ ಮತ್ತು ವಿಕ್ರಮ್ನ ದೂರ ಮಾಡೋಕ್ಕೆ ಪ್ಲ್ಯಾನ್ ಮಾಡ್ತಾ ಇರ್ತಾನೆ ದಾಮೋದರ ಮತ್ತು ವೀರ. ಈ ಕಡೆ ಬಾಲ ಮತ್ತು ಮುನ್ನ ಸೋಫಾ ಮೇಲೆ ಕೂತಿರ್ತಾರೆ, ಸುಮ್ಮನೆ ಫೋನ್ ಹಿಡ್ಕೊಂಡು ಟೈಮ್ ಪಾಸ್ ಮಾಡ್ತಾ. ಅಲ್ಲಿಗೆ ವೇದ ಬೇಜಾರು ಮಾಡ್ಕೊಂಡು ಬಂದು, ಬಾಲಮನ್ನ ನಿಮ್ಮಣ್ಣ ಎಲ್ಲರೋ ಅಂತ ಕೇಳ್ತಾಳೆ. ವೀರಣ್ಣನ ಏನೋ ಡೀಲ್ ಮೇಲೆ ಹೊರಗೆ ಹೋಗಿದ್ದಾರೆ ಅದಕ್ಕೆ. ಅವ್ನು ಯಾಕೋ ಕೇಳಲಿ ನಾನು, ನಿಮ್ಮಣ್ಣ ವಿಕ್ರಮ್ ಎಲ್ಲಿ ಅಂತ ಕೇಳ್ತಾಳೆ. ಆಮೇಲೆ ಇಬ್ಬರು ಎದ್ದು, ಅಲ್ಲ ಅದಕ್ಕೆ ಲಕ್ಷಣವಾಗಿ ನನ್ನ ಗಂಡ ಎಲ್ಲಿ ಅಂತ ಕೇಳ್ಬೋದಲ್ವಾ ಅಂತೇಳಿ ಅಂತಾಳೆ. ಅವ್ನು ಯಾವ ಸೀಮೆ ಗಂಡ, ಸಾಕಾಗೋಗಿದೆ ನನಗೆ ಅವ್ನ ಸವಾಸ. ಸರಿ ಬಿಡಿ ಹಂಗಾದ್ರೆ, ಅವ್ನು ಎಲ್ಲೋದ್ರೆ ನಿಮಗೇನು ಅಂತೇಳಿ ಅಂತಾರೆ ಇಬ್ಬರೂ. ಏ ನಡಿ ಹೋಗೋಣ ಅಂತ ಹೊರಡ್ತಾರೆ. ಏಯ್ ನಿಂತ್ಕೊಳ್ರು, ಈ ಥರನೇ ಕಿರಿಕ್ ಮಾಡಿರಿ ಅಂತ ನಿಮ್ಮ ಅಣ್ಣನೇ ಹೇಳ್ಕೊಟ್ಟಿದ್ದಾನ, ಅವ್ನ ಮಾತು ಕೇಳಿ ನೀವು ಹಿಂಗೆಲ್ಲ ಮಾಡ್ತಿದ್ರೆ ಏನಿಲ್ಲ ನಿಮ್ಮನ್ನು ಸಾಯಿಸ್ಬಿಡ್ತೀನಿ ಅಂತಾಳೆ ವೇದ. ಅಬ್ಬಬ್ಬಬ್ಬ, ಏನದಕ್ಕೆ ಮಾತು ಮಾತಿಗೂ ನಮ್ಮ ಅಣ್ಣನಾದರೆ ರೌಡಿ ರೌಡಿ ಅಂತಿರಲ್ಲ, ಈಗ ನೀವು ಮಾಡ್ತಿರೋದೇನು? ನಿಮಗೊಂದು ಇನ್ಫಾರ್ಮೇಷನ್ ಹೇಳ್ತೀನಿ ಕೇಳಿ, ನಾವಿಬ್ಬರು ಕೂಡ ರೌಡಿಗಳೇ ಅಂತೇಳಿ ಅಂತಾನೆ. ಹ್ಞೂ ಹೌದಪ್ಪ, ನಿಮ್ಮಂಥ ರೌಡಿ ಫ್ಯಾಮಿಲಿನ ಹಿಂಗೆ ಅಲ್ವಾ ಹ್ಯಾಂಡ್ಲ್ ಮಾಡಬೇಕಾಗಿರೋದು. ಗಿಣಿಗೆ ಹೇಳ್ದಂಗೆ ಹೇಳ್ದೆ ನಾನು, ಹೋಗ್ಬೇಡ ಇನ್ಮೇಲೆ, ಹಂಗಾಗು ಹಿಂಗಾಗು ಒಳ್ಳೆ ಮನುಷ್ಯ ಆಗು ಅಂತ ಕೇಳಬೇಕಲ್ಲ ನಿಮ್ಮಣ್ಣ, ಮತ್ತೂ ರೌಡಿ ತನ ಎಲ್ಲಿ ಬಿಡಬೇಕು ಅವನು, ಮತ್ತೂ ಜಗಳ ಆಡಿದ್ದಾನೆ ಅಂತ ಹೇಳ್ತಾಳೆ ವೇದ. ಅದಕ್ಕೆ ನೋಡಿ ನೀವು ಮ್ಯಾಟ್ರು ಗೊತ್ತಿಲ್ಲದೆ ಮಾತಾಡ್ತಿದ್ದೀರಾ ಅಂತ, ನನಗೆ ಯಾವ ಮ್ಯಾಟ್ರು ಏನೂ ಬೇಕಾಗಿಲ್ಲ, ಎಲ್ಲಿ ನಿಮ್ಮಣ್ಣ ಅಷ್ಟು ಹೇಳಿ ಸಾಕು ಅಂತೇಳಿ. ಹ್ಞೂ ಬೈಯೋದು ಬೈದ್ಬಿಟ್ಟು ಈಗ ನಿಮ್ಮ ಅಣ್ಣ ಎಲ್ಲಿ ಅಂತ ಕೇಳಿದ್ರೆ ನೀವು ಬೈದಿರೋ ಫೋರ್ಸ್ಗೆ ಅವನು ಬೋಟಿ ಕಲೀಜ ಎಲ್ಲ ಆಚೆ ಬಂದಿದ್ದಾವೆ, ಗೊಳೋ ಅಂತ ಅಳ್ತಿದ್ದ. ಅದಕ್ಕೆ ಬೇತಾಳ ಇಲ್ದಿರೋ ಲೈಫ್ ನನಗೆ ಬೇಡ, ನಾನು ಇರಲ್ಲ ಅಂತಿದ್ದ. ಅದಕ್ಕೆ ಹೌದಾ ಹಂಗೆಲ್ಲ ಅಂತಿದ್ನಾ, ಎಲ್ಲಿದ್ದಾನೆ ಇವಾಗ ಅಂತ ಕೇಳ್ತಿದ್ಲು ವೇದ. ತುಂಬ ಬೇಜಾರು ಮಾಡ್ಕೊಂಬಿಟ್ಟಿದ್ದಾನೆ ಅದಕ್ಕೆ, ಬೆಳಗಿಂದ ಒಂದು ತೊಟ್ಟು ನೀರನ್ನೂ ಕುಡ್ದಿಲ್ಲ. ಹೌದಾ, ಮತ್ತು ಊಟ? ಅಯ್ಯೋ ಅದಕ್ಕೆ ನೀರನ್ನೇ ಕುಡ್ದಿಲ್ಲ ಅಂದರೆ ಊಟ ಮಾಡಿರ್ತಾನೆ ಅದಕ್ಕೆ ಅಂತ ಅಂತ ಕಾಮಿಡಿ ಮಾಡ್ತಾಯಿದ್ರು. ಹೌದಾ, ಅಷ್ಟೊಂದು ಬೇಜಾರು ಮಾಡ್ಕೊಂಡಿದ್ದಾನ, ನೀವಿಬ್ಬರು ಇದ್ರಲ್ವ ಹೇಳ್ಬೇಕಲ್ವ ಊಟ ಮಾಡು ಅಂತ. ಅದಕ್ಕೆ ನಾವು ಹೇಳಿದರೆ ಕೇಳ್ತಾನೆ. ಅದಕ್ಕೆ ನಾವು ಅಂಕು ಅಂದ್ವಿ ಊಟ ಮಾಡು ಅಣ್ಣ ಅಂತ. ಬೇಡ ಕಣ್ರೋ, ನಿಮ್ಮ ಅದಕ್ಕೆ ಹೇಳಿರೋ ಒಂದೊಂದು ಮಾತು ಎದೆಗೆ ಚುಚ್ಚಿಬಿಟ್ಟಿದ್ದಾವೆ, ನಮಗೆ ಊಟ ಬೇಡ, ಬರೀ ಊಟ ಅಲ್ಲ ನನ್ನ ಗಂಟ್ಲಲ್ಲಿ ಒಂದನಿ ನೀರು ಇಳಿಯಲ್ಲ ಅಂತೇಳಿ ಗೋಳೋ ಅಂತ ಹತ್ಬಿಟ್ಟು ಅದಕ್ಕೆ ಅಂತ ಅಂತಿರ್ತಾರೆ ಬಾಲ ಮತ್ತು ಮುನ್ನ. ಹೌದಾ, ನಿಜವಾಗ್ಲೂ ಹತ್ಬಿಟ್ಟು ನಿಮ್ಮ ಅಣ್ಣ ಅಂತಾಳೆ ವೇದ. ಅದಕ್ಕೆ ಸತ್ಯ ಹರಿಶ್ಚಂದ್ರನ್ ಕೊನೆಯ ಜನ್ರೇಷನ್ ನಾವೇ, ಅದಕ್ಕೆ ನಾವು ಸುಳ್ಳು ಹೇಳ್ತೀವ, ಶಾಂತಂ ಪಾಪಂ ಶಾಂತಂ ಪಾಪಂ ಅಂತೇಳಂತಾರೆ ಇಬ್ಬರೂ. ಮಾಡೋ ತಪ್ಪೆಲ್ಲ ಮಾಡಿ ಇವಾಗ ಗೋಳು ಅಂತ ಹತ್ಕೊಂಡು ಕೂತ್ಕೊಂಡ್ರೆ ಏನು ಪ್ರಯೋಜನ? ಎಷ್ಟು ಇದಾಗಿ ಹೇಳ್ದೆ ನಾನು ರೌಡಿಸಮ್ ಬಿಟ್ಬಿಡು ಅಂತೇಳಿ, ಹೋಗ್ಬಿಡ್ತಾನೆ ಜಗಳ ಆಡೋಕ್ಕೆ. ಅಲ್ಲಿ ಚಾಕಿ ಚೂರಿ ನೋಡಿದ ತಕ್ಷಣ ಇವನು ಚುಚ್ಚಿಬಿಡ್ಬೇಕು ಅನ್ಸ್ಬಿಡುತ್ತೆ, ಹೋಗ್ಬಿಡ್ತಾನೆ ದೊಡ್ಡದಾಗಿ ಒಳ್ಳೆ KGF hero ಹೋದಂಗೆ. ಕೋಪ ಬರಲ್ಲ ಮತ್ತೆ ನನಗೆ ಅಂತಾಳೆ ವೇದ. ಇಲ್ಲ ಅದಕ್ಕೆ ನೀವು ತಪ್ಪಾಗಿ ತಿಳ್ಕೊಂಡಿದ್ರೆ, KGF hero ಥರ ಹೋಗಲಿಲ್ಲ ಅಣ್ಣ, ಜೋಗಿ ಹೀರೋ ಥರ. ಆ ಸಿನಿಮಾದಲ್ಲಿ ಶಿವಣ್ಣ ಈ ಮದರ್ಗೋಸ್ಕರ ಲಾಂಗ್ ಹಿಡಿದ್ರೆ ಇದರಲ್ಲಿ ಸೆಕೆಂಡ್ ಮದರ್ ಅಂದರೆ ನಿಮಗೋಸ್ಕರ ಲಾಂಗ್ ಹಿಡ್ದ ಅಣ್ಣ ಅಂತೇಳಿ ಆಡ್ಕೊಂತಿರ್ತಾರೆ. Yeah that is purely mother sentiment, ಇದು ಪ್ಯೂರ್ಲಿ ಹೆಂಡ್ತಿ ಸೆಂಟಿಮೆಂಟು ಅಂತೇಳಿ ಅಂತಾರೆ. ನಿಮಗೆ ನನಗೆ ನೀವೇನು ಹೇಳ್ತಿದ್ರು ಅರ್ಥ ಆಗ್ತಿಲ್ಲ, ಇವಾಗ ಎಲ್ಲಿದ್ದಾನೆ ಅಂತೇಳಿ ಕೇಳ್ತಾಳೆ. ಹೊರಗಿದ್ದಾನೆ ಅದಕ್ಕೆ ಅಂದಕ್ಕೆ ಹೋಗ್ತಾಳೆ ಅಲ್ಲಿಗೆ. ಏ ಏನೋ ಮಾಡಿದೆ ನೀನು, ಅಣ್ಣ ಹೊರಗಿದ್ದಾರೆ ಅಂತೇಳಿ ಕಳಿಸಿದಲ್ಲ, ಅಲ್ಲಿ ಅಣ್ಣ ಏನು ಮಾಡ್ತಿದ್ದಾನೆ ಹೊರಗೆ ಅಂತ ಗೊತ್ತಿಲ್ವಾ ನಿನಗೆ, ಅಯ್ಯೋ ಅಂತ ಇಬ್ಬರು ಹೊರಗೆ ಹೋಗ್ತಾರೆ. ಅಲ್ಲಿ ವೇದ ಹೋಗ್ತಾಳೆ. ಅಲ್ಲಿ ನೋಡಿದ್ರೆ ವಿಕ್ರಮ್ ಕುತ್ಕೊಂಡು ಕುಡಿತಾ ಇರ್ತಾನೆ. ಕೆಳಗೆಲ್ಲ ಬಾಟ್ಲು ಒಂದು 10-12 ಬಾಟ್ಲುಗಳು ಬಿದ್ದಿರ್ತವೆ. ಅಲ್ಲಿಗೆ ಇವರು ಕೂಡ ಬಾಲ ಮತ್ತು ಮುನ್ನನೂ ಅಲ್ಲಿಗೆ ಬಂದುಬಿಡ್ತಾರೆ. ಎಲ್ಲ ನಿಂತ್ಕೊಂಡು ನೋಡ್ತಾಳೆ ಶಾಕ್ ಆಗಿರೋ ಥರ ವೇದ. ಆವಾಗ ಇವರು ಹಿಂಗೆ ಹಿಂಗೆ ಇದನ್ನು ಮಾಡಿ ಅವ್ನು ಫುಲ್ಲು ಟೈಟ್ ಆಗಿಬಿಟ್ಟಿರ್ತಾನೆ. ಅಲ್ಲೇ ವಿಕ್ರಮ್ ಅಣ್ಣ ಅಣ್ಣ ಅದಕ್ಕೆ ಬಂದು ನೋಡಿಲ್ಲಿ ಅಂತೇಳಿ ಅಂತಾನೆ. ಏಯ್ ಯಾರೋ ಯಾರೋ ಅದಕ್ಕೆ ಅಂಥೇಳಿ ಅಂತಾನೆ ವಿಕ್ರಮು. ಸಿಟ್ಟಾಗಿ ಎಲ್ಲರನ್ನು ನೋಡ್ತಾ ಬಾಲಮುನ್ನನ್ನು ನೋಡ್ತಾಳೆ. ಅದಕ್ಕೆ ಅದು ಸಾರಿ, ಅದಕ್ಕೆ ಅಣ್ಣ ಫೀಲಿಂಗಲ್ಲಿ ಇದ್ನಲ್ಲ, ಅದಕ್ಕೆ ಲೈಟಾಗಿ ಲೈಟಾ ಇದನ್ನು ಲೈಟ್ ಅಂತಾರ, ಇಡೀ ಬಾರ್ನೆ ಮಿನಿ ಬಾರ್ನೆ ಕ್ರಿಯೇಟ್ ಮಾಡಿದಾನಿಲ್ಲಿ, ಇದು ಲೈಟ್ ಅಂತಾರ ಅಂತಾಳೆ. ಸಾಲದಕ್ಕೆ ವಿಕ್ರಮ್ ಬಾಟ್ಲಿ ಇಟ್ಕೊಂಡು ಹಾಡು ಬೇರೆ ಹೇಳ್ತಿರ್ತಾನೆ. ಅದನ್ನು ಕಿತ್ತು ಎಸ್ತು ವೇದ, ಏನರೋ ಬೆಳಗ್ಗೆ ನಾನು ಬೈದಿದ್ದಕ್ಕೆ ನಮ್ಗೆ ಅಣ್ಣನ ಗಂಟ್ಲಲ್ಲಿ ನೀರೂ ಇಳಿಯಲ್ಲ ಅಂತಂದ್ರಿ, ಅದಕ್ಕೆ ನೀರು ಇಳಿಯಲ್ಲ ಅಂದ್ವಿ, ಬಿಯರ್ ಇಳಿಯಲ್ಲ ಅಂತ ಅಂದ್ವಾ ಅಂತಾರೆ ಬಾಲ ಮತ್ತು ಮುನ್ನ. ಏನೋ ಅಂತಾಳೆ. ನಿಮಗೆಲ್ಲ ಒಂಚೂರು ನಾಚಿಕೆನೇ ಇಲ್ಲ ಕಣ್ರು, ಒಳ್ಳೆ ಕುಡುಕರು ಸವಾಸ ಆಯಿತು ಅಂತೇಳಿ ಅಂತಾಳೆ. ಕುಡ್ದಿರೋ ತಿಕ್ರಲ್ಲಿ ವಿಕ್ರಮು ಗಲಾಟೆ ಮಾಡಬೇಡಿ, ನನ್ನ ವೈಫಿಗೆ ಈ ಗಲಾಟೆ ಗಿಲಾಟೆ ಅಂದರೆ ಆಗಲ್ಲ ಅಂತೇಳಿ ಅಂತಿರ್ತಾನೆ. ಅಪ್ಪ ಸ್ವಾಮಿ ಅಲ್ಲಿ ನಿಂತಿರೋದು ನಿನ್ನ ಹೆಂಡ್ತಿನೇ ಅಂತಾರೆ ಬಾಲ ಮತ್ತು ಮುನ್ನ. ಹಾಂ ವೇದನಾ ಅಂತ. ವೇದ ವೇದ ನಂದೇನು ತಪ್ಪಿಲ್ಲ, ಈ ಬಾಲ ಮತ್ತು ಮುನ್ನ ಅನ್ಕಂತ ತೂಗಾಡ್ಕಂತ ವೇದ ಮೇಲೆ ಬಿದ್ದುಬಿಡ್ತಾನೆ ವಿಕ್ರಮ. ವೇದ ಹಂಗೆ ತಳ್ತಾಳೆ. ಅದಕ್ಕೆ ಯಾಕದಕ್ಕೆ ಇಷ್ಟೊಂದು ಕೋಪ ಮಾಡ್ಕೊಂತೀರಾ, ಇನ್ನೇ ನಾವು ಮಾಡಬೇಕಿತ್ತು, ಸನ್ಮಾನ ಮಾಡಬೇಕಿತ್ತಾ ಅಂತೇಳಿ ಅಂತಾಳೆ. ಅದಕ್ಕೆ ಬಾಲ ಮತ್ತು ಅದಕ್ಕೆ ಮನುಷ್ಯ ಅಂದಮೇಲೆ ಮನಸ್ಸಿದ್ದೇ ಇರುತ್ತೆ. ಮನಸ್ಸು ಅಂತಂದಾಗ ಏನೋ ಸ್ವಲ್ಪ ನೋವಾಗುತ್ತೆ. ಆವಾಗ ಅಣ್ಣ ಸ್ವಲ್ಪ ಲೈಟಾಗಿ ಕುಡಿಯೋದ್ರ ಬದಲು ಒಂಚೂರು ಎಣ್ಣೆಲ್ಲೇ ಸ್ನಾನ ಮಾಡಿದ್ದಾನೆ ಅಷ್ಟೇ ತಾನೇ ಅಂತೇಳಿ ಅಂತಾರೆ. ಅಂದರೆ ಏನರು ನೀವು ಹೇಳ್ತಿರೋದು, ನಿಮ್ಮ ಹತ್ರ ಬೇರೆ ಇನ್ನೇನು ಪರಿಹಾರ ಇಲ್ವಾ? ಖುಷಿ ಆದ್ರೂ ದುಃಖ ಆದ್ರೂ ಎಲ್ಲದಕ್ಕೂ ಕುಡಿಯೋದೇನಾ ಮದ್ದು ಅದಕ್ಕೆ ನಿಮಗೆ ಗೊತ್ತಿಲ್ವಾ, ಸರ್ವರೋಗಕ್ಕೂ ಸಾರಾಯಿನೇ ಮದ್ದು ಅಂತಾರೆ. ಅಂಥದ್ದೇನಿಲ್ಲ, ನಿಮಗೆ ಕುಡಿಯೋಕ್ಕೊಂದು ರೀಸನ್ ಬೇಕಷ್ಟೇ ಅಂತೇಳಿ ಅಂತಾಳೆ. ನೋಡ್ರೋ 10 ನಿಮಿಷ ಟೈಮ್ ಕೊಡ್ತೀನಿ ಅಷ್ಟೇ ನಾನು, ಇದೆಲ್ಲ ಕ್ಲೀನ್ ಆಗಬೇಕು. ಅದಕ್ಕೆ 10 ನಿಮಿಷ ಕಮ್ಮಿ ಆಯಿತು, 15 ನಿಮಿಷ ಟೈಮ್ ಕೊಡಿ ನಮಗೆ ಅಂತ ಪಟ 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 ಎಲ್ಲ ಕ್ಲೀನ್ ಮಾಡಿ ಅದಕ್ಕೆ ಕ್ಲೀನ್ ಆಯಿತು. ಇಲ್ಲಿ ಇದೆಯಲ್ಲ 3/4 ಕ್ವಿಂಟಲ್ ಕಸ, ಇದನ್ನು ಯಾರು ಕ್ಲೀನ್ ಮಾಡೋದು, ಇದನ್ನು ಯಾರು ಎತ್ತಕ್ಕೋದು ಅದಕ್ಕೆ ಆ ಕಸನ ರಸ ಮಾಡೋದು ಕಲೆ ನಿಮಗೆ ಗೊತ್ತಿದೆಯಲ್ಲ ಅಂತೇಳಿ ಅಂತಾರೆ. ಏನು ಅಂತೇಳಿ ಅಂತಾಳೆ ವೇದ. ಅವನನ್ನು ಅಲ್ಲೇ ಬಿಟ್ಟು ಹೋಗೋಕ್ಕೆ ಅಂತ ಹೋಗ್ತಾಳೆ ವೇದ. ಅಷ್ಟೊತ್ತಿಗೆ ಕೆಮ್ಮು ಬಿಡ್ತಾನೆ ವಿಕ್ರಮು. ಪಾಪ ಅವಳಿಗೆ ಮನ್ಸು ಬರಲ್ಲ. ಅದಕ್ಕೆ ಯಾಕೆ ನಿಂತ್ಕೊಂಡ್ರಿ ಅಂತೇಳಿ ಕೇಳ್ತಾರೆ ಬಾಲ ಮತ್ತು ಮುನ್ನ. ಹಾಂ ನೋಡಿ ನಿಮ್ಮ ಅಣ್ಣನ ಅವತಾರನ, ದೊಡ್ಡ ಗೂಬೆ ನೀನು, ಏನೋ ದೊಡ್ಡದಾಗಿ ಉರ್ಕೊಂಡು ಹೋಗ್ಬಿಟ್ಟೆ, ನಿನಗೆ ಮುಖನೇ ತೋರಿಸಲ್ಲ ಅಂತ ಹೇಳ್ದೆ, ಇವಾಗ ನಾವೇ ಬೇಕಾಯ್ತು ನೋಡ್ರಿ ನಿಮ್ಮ ಅಣ್ಣನ ಕರ್ಕೊಂಡೋಗಿ ಮಲಗ್ಸೋಕ್ಕೆ ಅಂತೇಳಿ ಅಂದ್ಲು ವೇದ.
ಇಲ್ಲಿ ಬಾಲ ನೋಡಿದ್ಯಾ, ಅದಕ್ಕೆ ಗಂಡನ ಒಬ್ಬರನ್ನ ಬಿಟ್ಟು ಹೋಗಲ್ಲ ಯಾಕೆ ಅಂತ ಕೇಳ್ತಾನೆ ಮುನ್ನ. ಯಾಕೆ ಅಂದರೆ ಪ್ರೀತಿ, ಅದೇ ಲವ್ವು ಅಂತಾನೆ. ಏಯ್ ಏನ್ರೋ ಮಾತಾಡ್ತಿದ್ರ, ಒಳ್ಳೆ ಗಡ್ಗಂಬ ನಿಂತ್ಕೊಂಡಂಗೆ ನಿಂತಿದ್ದೀರಲ್ಲ, ಕರ್ಕೊಂಡೋಗಿ ಮಲಗಿಸ್ರಿ ನಿಮ್ಮ ಅಣ್ಣನ ಅಂತಾಳೆ ವೇದ. ಎಂತ ಮಾತಾಡ್ತಿದ್ರ ಅದಕ್ಕೆ ಈ ಘಟೋದ್ಗದನ್ನ ಎತ್ಕೊಂಡೋಗಿ ನಾವು ಒಳಗಾಕಕ್ಕಾಗುತ್ತಾ, ಆಮೇಲೆ ನಾವಿಬ್ಬರು ಹಾಸ್ಪಿಟ್ಲಿಗೆ ಸೇರ್ಬೇಕಾಗುತ್ತಾ ಅಷ್ಟೇ ಅಂತೇಳಂತಾರೆ. ಯಾಕೆ ದನ ತಿಂದಂಗೆ ತಿಂತಿರಲ್ಲ, ಒಬ್ಬ ಮನುಷ್ಯನ ಎತ್ತಕ್ಕಾಗಲ್ವ ನಿಮ್ಮ ಕೈಲಿ ಅಂತಾಳೆ ವೇದ. ಅದಕ್ಕೆ ನಾವು ದನ ತಿಂದಂಗೆ ತಿಂತೀವಿ ನಿಜ, ಆದರೆ ಇವನಿದಾನಲ್ಲ, ಇವನು ಗೂಳಿ ಬೆಳೆಸ್ಕೊಂಡಂಗೆ ಮೈ ಬೆಳೆಸ್ಕೊಂಡಿದ್ದಾನೆ, ನಮ್ಮ ಕೈಲಿ ಮಾತ್ರ ಇವನ್ನ ಎತ್ತಕ್ಕಾಗಲ್ಲ ಅಂತೇಳಿ ಅಂತಾರೆ. ಹಿಮ ಬೇರೆ ಬೀಳಂಗಿದೆ, ಮೊದಲೇ ಕುಡ್ದಿದ್ದಾನೆ, ಶೀತ ಆದರೆ ಏನರೋ ಮಾಡೋದು ಅಂತಾಳೆ ವೇದ. ಏ ಶೀತ ಆಗಿ ಸತ್ತರೆ ಸಾಲಿ ಬಿಡ್ರಿ, ಅದಕ್ಕೆ ನೀವು ಇವನ ಬಗ್ಗೆ ತಲೆ ಕೆಡಿಸ್ಕೊಬಿಡ್ರಿ, ನೀವು ಹೋಗ್ರಿ, ನೀವು ಹೋಗಿ ಒಳಗೆ ಮಲಗೋಗ್ರಿ ಅಂತಾನೆ ಬಾಲ ಮತ್ತು ಮುನ್ನ. ಈ ನಾಚಿಕೆ ಆಗ್ಬೇಕು ನಿಮಗೆಲ್ಲ, ನೀವೆಲ್ಲ ಜೊತೆಲಿ ಕೂತ್ಕೊಂಡು ಕುಡಿಯೋಕ್ಕಷ್ಟೇ ಸರಿ, ಎತ್ತರವನ್ನ ಅಂತೇಳಿ ಇವಳು ಎತ್ತಕ್ಕೆ ಹೋಗ್ತಾಳೆ. ಒಳ್ಳೆ ಅನ್ನ ಕೊಂಡ ಇದ್ದಂಗೆ ಇದ್ದಾನೆ ಆರಡಿ ಅಂತೇಳಿ ಗೊಣಗ್ತಾ ಇರ್ತಾಳೆ. ಅದಕ್ಕೆ ನೀವು ಬೈಯೋದ್ರಲ್ಲಿ ಏನಾದರೂ PhD ಮಾಡಿದ್ರಾ, ಯಾವ ಕಾಲೇಜ್ ನೀವು ಅಂತೇಳಿ ಕೇಳ್ತಾರೆ. ನೀವು ಹಿಂಗೆ ಆಡ್ತೀರಿ, ನಿಮ್ಮ ಫೋಟೋನ HD ಕ್ವಾಲಿಟಿಲಿ ಪ್ರಿಂಟ್ ತೆಗೆದು ನಿಮ್ಮ ಫೋಟೋಗೆ ನಾನೇ ಯಾರು ಹಾಕ್ಬಿಡ್ತೀನಿ ಅಂತಾಳೆ. ಇಲ್ಲಿ ಕುಡ್ದಿರೋ ತಿಕ್ಲಲ್ಲಿ ವಿಕ್ರಮು ಹಾಡು ಬೇರೆ ಹೇಳ್ತಿರ್ತಾನೆ, ಈ ಹಾಡು ಬೇರೆ ಕೇಳು ನಿನಗೆ ಅಂತಾಳೆ. ಅದಕ್ಕೆ ಅಣ್ಣಂಗೆ ನಿಮ್ಮ ಮೇಲೆ ಫುಲ್ಲು ಲವ್ ಆಗಿಬಿಟ್ಟಿದೆ, ನಿಮಗೂ ಆಗಿದೆಯಾ ಅಂತಾರೆ ಬಾಲಮುನ್ನ. ಲವ್ ಬೇರೆ ಕೇಳು, ಈ ಮುಸುಡಿ ನೋಡಿದರೆ ಯಾರಿಗೆ ಲವ್ ಆಗುತ್ತೆ ಅಂತಿರ್ತಾಳೆ. ಬೇತಾಳ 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 ಅಂತ ನಗ್ತಿರ್ತಾನೆ ವಿಕ್ರಮು ಕುಡ್ದಿರೋ ತಿಕ್ಲಲ್ಲಿ. ಕುಡ್ದಿರೋ ಆಮೇಲೆ ಅಂದರೆ ಮೂರು ಜನರು ಎತ್ಕೊಂಬಂದು ಬೆಡ್ ಮೇಲೆ ಹಾಕ್ತಾರೆ. ಬೇತಾಳ ಸಾರಿ ಬೇತಾಳ ಸಾರಿ ಅಂತಲೇ ಇರ್ತಾನೆ. ಹಿಂಗೆ ಮಾಡ್ತಿದ್ರೆ ಮತ್ತೆ ತಗೊಂಡೋಗಿ ಹೊರಗೆ ಹಾಕ್ಬಿಡ್ತೀನಿ ನಿನ್ನ, ಬಂದಾಗಿಂದ 100 ಸಲ ಹೇಳಿದ್ಯಾ ಇದನ್ನು, ಸೊ ಏನೋ ಪಾಪ ಮಂಜಲ್ಲಿರ್ತೀಯ, ಹುಷಾರಿಲ್ದಂಗೆ ಆಗುತ್ತೆ ಅಂತೇಳಿ ಕರ್ಕೊಂಬಂದರೆ ಟಾರ್ಚರ್ ಕೊಡ್ತೀಯಾ ಅಂತೇಳಿ ಅಂತಿರ್ತಾಳೆ ವೇದ. ಫಸ್ಟು ನೀನು ಕುಡ್ದಿರೋ ನಶೆ ಹಿಡಿಸ್ಬೇಕು, ಇಲ್ಲಾಂದರೆ ನನಗೆ ಹುಚ್ಚಿಡ್ಸ್ಬಿಡ್ತೀಯ ನೀನು ಅಂತಾಳೆ. ಅಂತೇಳಿ ನಿಂಬೆಹಣ್ಣು ಜ್ಯೂಸ್ ಕುಡಿಯೋಕೆ ಹೋಗ್ತಾಳೆ. ಏ ಬೇಡ ಬೇಡ ಕುಡಿಬಾರ್ದು, ಅದು ಬೇರೆ ಇವತ್ತು ನನ್ನ ಹೆಂಡ್ತಿ ತುಂಬ ಬೈದ್ಬಿಟ್ಟಿದ್ದಾಳೆ, ಕುಡಿಬಾರ್ದು ಇದನ್ನು ತಪ್ಪು ಅಂತೇಳಿ ಅಂತಾನೆ. ಇದೇನು ಬಿಯರೆಲ್ಲ ತಪ್ಪಾಗಕ್ಕೆ, ಕುಡಿ ನಿಂಬೆಹಣ್ಣಿನ ಜ್ಯೂಸು ಅಂತಾಳೆ ವೇದ. ಹಂಗೂ ನಿಂಬೆಹಣ್ಣು ಜ್ಯೂಸನ್ನ ವಿಕ್ರಮ ಕುಡಿಸ್ತಾಳೆ. ಎಲ್ಲ ಚಲ್ಕೊಂಬಿಡ್ತಾನೆ. ಹುಳಿದೆ, ಹುಳಿನೇ ಇರುತ್ತೆ ನಿಂಬೆಹಣ್ಣಿನ ಜ್ಯೂಸು, ಇನ್ನೇನು ಸ್ವೀಟ ಇರುತ್ತೆ, ಕುಡಿ. ಎಲ್ಲ ಏನೋ ಚಿಕ್ಕ ಮಕ್ಳ ಥರ ಈ ಶರ್ಟ್ ಮೇಲೆಲ್ಲ ಚಲ್ಕೊಂತೀಯ, ಹೆಂಗೋ ಮಲಗ್ತೀಯ ಇವಾಗ ಅಂತೇಳಿ ಅಂತಾಳೆ. ಆಮೇಲೆ ಶರ್ಟ್ನ ಇವಳೇ ಚೇಂಜ್ ಮಾಡೋ ಫಸ್ಟ್ ಶರ್ಟ್ನ ಅಂತಾಳೆ. ಅವನು ಫುಲ್ಲು ಎಣ್ಣೆ ಮೇಲೆ ಇರ್ತಾನೆ, ಚೇಂಜ್ ಮಾಡೋಕ್ಕಾಗಲ್ಲ. ಇವಳೇ ಪಾಪ ಶರ್ಟೆಲ್ಲ ಚೇಂಜ್ ಮಾಡ್ತಾಳೆ ಅವನದು. ಆಮೇಲೆ ಶರ್ಟ್ ಹಾಕೊಂಡು ಮಲಗೋ ಎಷ್ಟು ಹೇಳಿದ್ರು ಕೇಳಲ್ಲ ಅವನು, ತುಂಬ ಕುಡ್ದುಬಿಟ್ಟಿರ್ತಾನಲ್ಲ, ಹಂಗಾಗಿ ಅದರಲ್ಲೇ ಗೊಣಗ್ತಾ ಇರ್ತಾನೆ. ಬೇತಾಳ ನಾನು ಬೇಕು ಅಂತ ಮಾಡಲಿಲ್ಲ ಬೇತಾಳ, ಬೇಕು ಅಂತ ಹೊಡಿಲಿಲ್ಲ, ಆ ನನ್ನ ಮಕ್ಕಳೇ ನನ್ನ ರೊಚ್ಚಿಗೆ ಎಬ್ಬಿಸಿದ್ರು, ನೀ ಏನೇನೋ ಮಾತಾಡಿದ್ರು ನಿನ್ನ ಬಗ್ಗೆ, ಅದಕ್ಕೆ ಹೊಡೆದ್ಬಿಟ್ಟೆ ನಾನು, ಸಾರಿ ಬೇತಾಳ, ನಾವೇ ಹೋಗ್ತೀವಿ ನಿನ್ನ ಹೆಂಡ್ತಿ ಹತ್ರ, ಹಾಗೆ ಹಿಂಗೆ ಅಂತ ಕೆಟ್ಟದಾಗಿ ಮಾತಾಡಿದ್ರು ಬೇತಾಳ, ಅದಕ್ಕೆ ಹಂಗೆ ಮಾಡಿದೆ ಅಂತ ಅಂತಿರ್ತಾನೆ ಪಾಪ. ಇಷ್ಟೇ ನೋಡಿ ಇವತ್ತಿನ ಶನಿವಾರದ ಸಂಚಿಕೆ. ಇದರಲ್ಲಿ ಶನಿವಾರ ಮತ್ತು ಶುಕ್ರವಾರ ಎರಡು ಸಂಚಿಕೆದು ಕ್ಲಿಪ್ಪಿಂಗ್ಸ್ ಇದೆ. ಆ್ಯಂಡ್ ದಯವಿಟ್ಟು ನನಗೆ ಸಪೋರ್ಟ್ ಮಾಡಿ. ತುಂಬ ಜನ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಅವ್ರಿಗೆಲ್ಲರಿಗೂ thank you so much. ಇನ್ನೊಮ್ಮೆ ಹಾಗೆ ಯಾರಾದರೂ ಹಾಗೆ ನನ್ನ ಚಾನಲ್ನ ನೋಡ್ತಿದ್ರೆ ನೀವು ಕೂಡ ದಯವಿಟ್ಟು ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡ್ಕೊಂಡು ವೀಡಿಯೋ ನೋಡಿ, ಹಾಗಾದರೆ ನನಗೆ ಸಪೋರ್ಟ್ ಮಾಡ್ದಂಗಿರುತ್ತೆ. ಇದ್ರ ಜೊತೆ ಈ ಚಾನಲ್ಲೇ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಇನ್ನೊಂದು ಚಾನಲ್ ಲಿಂಕ್ ಕೊಟ್ಟಿದ್ದೀನಿ, ಅಲ್ಲಿ ನನ್ನ ಎರಡು ಪುಟ್ಟ ಪುಟ್ಟ ಮಕ್ಕಳ ಜೊತೆ ಲಾಗ್ಸ್ನ ಮಾಡಿ ಹಾಕ್ತಿರ್ತೀನಿ. ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ನೀವು ಅಲ್ಲಿ ಕೂಡ ಹೋಗಿ ನನ್ನ ಲಾಗ್ಸ್ ಚಾನಲ್ಗೆ ಕೂಡ ಸಪೋರ್ಟ್ ಮಾಡ್ಬೋದು. ಹೀಗೆ ನನಗೆ ಸಪೋರ್ಟ್ ಮಾಡಿ. ಇನ್ನೊಂದು ಸಂಚಿಕೆಯಲ್ಲಿ ಮತ್ತೆ ಸಿಗ್ತೀನಿ. Thank you so much. Bye.